ಕಿತ್ನಾ ಪೀಸ್ ಆತಾ?
क्वार्टर में एक पीस आएगा, फुल हाफ में दो पीस आएगा, फुल में चार पीस आएगा।
ಹಾಂ, ಫುಲ್ ಮೇ ಏಕ್ ಮಂದಿ ಖಾನಾ ಸಕ್ತಾ?
ये सर।
ಅಯ್ಯೋ ದೇವ್ರಾಣೆ, ಕ್ವಾರ್ಟರ್ ತೊಡೆ ಕೊಡ್ತಾನಾ?
ಕ್ವಾರ್ಟರ್ ಮಂದಿ.
ಮತ್ತು ಮಟನ್ ಪೀಸ್ ಅಚ್ಚಾ.
ಇಲ್ಲ, ಮಟನ್ ಪೀಸ್ ಕೊಡ್ತಾರೆ ಚೆನ್ನಾಗಿ.
ಆರ್ಡರ್ ತೊಗೊಳಕ್ಕೆ ಯಾರು ಬರ್ತಾ ಇಲ್ವೇ? ಹಾಂ, ಇದು ಇನ್ನೊಂದು, ಇದು ಎಂಪೈರ್ ಅವ್ರದ್ದಲ್ವ ಬ್ರೋ? ಇದು ಎಂಪೈರ್ ಅವ್ರದ್ದು 1966ರಲ್ಲಿ ಅನ್ಸುತ್ತೆ ಸ್ಟಾರ್ಟ್ ಮಾಡಿದ್ದು, ನನಗೂ ಕೂಡ ಗೊತ್ತಿಲ್ಲ. ಹಾಂ, ಕರಮಾನ, ಓಕೆ. ಹಾಂ, ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿದ್ರೆ ಗೊತ್ತಾಗುತ್ತೆ ಯಾವುದೋ ದೊಡ್ಡ ಹೋಟ್ಲಿಗೆ ಬಂದಿದ್ದೀನಿ ಅಂತ. ಹೌದು, ದೊಡ್ಡ ಹೋಟ್ಲಿಗೆ ಬಂದಿದ್ದೀನಿ. ಇದು ಹೆಸರು ಬಂದು ಕರಮ ಅಂತ. ಇಲ್ಲಿ ಬಂದು ತಿಂದ ಮೇಲೆ ಅಯ್ಯೋ ಯಾಕೋ ಬಂದೆ ಕರ್ಮ ಅನಿಸ್ಬಾರ್ದು. ಇಲ್ಲಿ ಬಂದಿರೋ ಉದ್ದೇಶ ಅಷ್ಟೇ. ತುಂಬ ದಿನ ಫ್ರೆಂಡ್ನ ಕೇಳ್ತಾ ಇದ್ದೆ, ಒಂದು ಒಳ್ಳೆ ಮಂಡಿ ಎಲ್ಲಾರು ಸಿಗಿದ್ರೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಇಲ್ಲಿ ತುಂಬ ಸತಿ ಟ್ರೈ ಮಾಡಿದ್ದೀನಿ, ಬನ್ನಿ ಬ್ರೋ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿಗೆ ಬಂದರು. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಈ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಾರ್ಮಲಾಗಿ ಮಿಡಲ್ ಕ್ಲಾಸ್ ಅವರು ನೋಡಿದ ತಕ್ಷಣ ದೊಡ್ಡ ಹೋಟ್ಲು ಅಂದರೆ ನಾನು ಹೇಳ್ತಾ ಇದ್ದೀನಿ, ಯಾರೋ ದೊಡ್ಡ ಹೋಟ್ಲು ನೋಡಿದ ತಕ್ಷಣ ಅಯ್ಯೋ ಇಲ್ಲಿ ಬಜೆಟ್ ಜಾಸ್ತಿ ಇರುತ್ತೆ, ನಮ್ಮ ಬಜೆಟ್ಗಾಗುತ್ತಾ ಅನ್ನೋದು ಒಂದು ಇರುತ್ತೆ. ಇನ್ನು ದುಡಿಯೋ ಟೈಮಲ್ಲಿ ಸ್ಯಾಲ್ರಿ ಬಂದಾಗ ನಾವೇ ರಾಜರು, ಮಂತ್ ಎಂಡ್ ಬರ್ತಿದ್ದಂಗೆ ಅಯ್ಯೋ ಅಲ್ಲಿ ಯಾರು ಹೋಗ್ತಾರೆ ಇಲ್ಲಿ ಹೋಗ್ತಾರೆ ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು, ಅಂದರೆ ತಲೆಯಲ್ಲಿ ಓಡ್ತಿತ್ತು. ಸೊ ಇಂಥ ದೊಡ್ಡ ಹೋಟ್ಲಲ್ಲಿ ಹೋಗಿ ಆರಾಮಾಗಿ ಬಜೆಟ್ ಫ್ರೆಂಡ್ಲಿಲ್ಲಿ ಏನು ತಿನ್ಬೋದು ಅನ್ನೋದು ಈ ಕಾನ್ಸೆಪ್ಟು. ಫುಲ್ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟಲ್ಲಂತೂ ಬೈಯೋಕೆ ಹೋಗಬೇಡಿ. ಒಳಗಡೆ ಹೋಗೋಣ, ಏನಾಗುತ್ತೆ ನನ್ನ ಬಜೆಟಲ್ಲಿ, ನಾನು ಬಜೆಟ್ ಅಂತ ಇಟ್ಕೊಂಡಿದ್ದೀನಿ, ಆ ಬಜೆಟಲ್ಲಿ ಏನು ತಿನ್ಬೋದು ಅನ್ನೋದು ನೋಡಿ, ಆ ಮಂಡಿ ಹೆಂಗಿದೆ ಅಂತ ಕೂಡ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಸೊ ಒಳಗೆ ಹೋಗೋಣ. ಯಾರನ್ನ ಗಿರ್ನಿ ಇದ್ರಲ್ಲಿ ಯಾರನ್ನೂ ಮಾತಾಡ್ಸೋದು ಗೀತಾಡ್ಸೋದೆಲ್ಲ ಏನೂ ಇಲ್ಲ. ನನಗೇನು ಇಷ್ಟ ಆಗುತ್ತೋ ನನ್ನ ಬಜೆಟಲ್ಲಿ ಆ ಮಂಡಿ ತಿನ್ನಬೇಕು ಅಂದ್ಕೊಂಡಿದ್ದೀನಲ್ಲ, ಎಷ್ಟು ತಿನ್ಬೋದು, ಎಷ್ಟು ಪೋರ್ಷನ್ ತಿನ್ಬೋದು ಆ ಬಜೆಟಲ್ಲಿ ಅಂತ ಆರ್ಡ್ರ್ ಮಾಡ್ತೀನಿ. ಆ ಆರ್ಡ್ರ್ ತೊಗೊಬರ್ತೀನಿ, ಟೇಸ್ಟ್ ಹೇಗಿದೆ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಅಂತ ಹೇಳ್ತೀನಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತೀನಿ. ಸೊ ಇಷ್ಟೇ ಕಾನ್ಸೆಪ್ಟ್ ಇದು. ಒಳಗಡೆ ಹೋಗೋಣ ಬನ್ನಿ. ಕರ್ಮ ಕರ್ಮ ಕಿಚನ್ ಶಾರ್ಟ್ಸ್ ಸಿಗಲ್ಲ, ಸೊ ಕಿಚನ್ ಶಾರ್ಟ್ಸ್ ಇಲ್ಲಿ ಇದೆ. ನಮಸ್ಕಾರ. ಆ್ಯಂಬಿಯನ್ಸ್ ಅಂತೂ ಸಹಿ ಈಕೈತೆ. ಈ ಕಡೆನಾ ಈ ಕಡೆನಾ? ಎರಡು ಕಡೆನೂ ಹೋಗ್ಬೋದು ತಾನೆ? ಇಲ್ಲಿ ನಿಮಗೆ ಬಾರ್ಬಿಕ್ಯೂ ಸೆಕ್ಷನ್ ಸಪ್ರೇಟ್ ಇದೆ, ರಿಸರ್ವ್ ಅಂತ. ಎಲ್ಲ ಅಲ್ಲೋಗ್ಬಿಡೋಣ ಬ್ರೋ, ಇಲ್ಲಿ ಇಲ್ಲಿ ಬೇಡ, ಅಲ್ಲೋಗ್ಬಿಡೋಣ. ಇಲ್ಲಿ ಬೇಕಾದ್ರೆ ನೀವು ಗ್ಯಾಂಗಲ್ಲಿ ಬಂದರೆ ಕೆಳಗಡೆ ಕೂತ್ಕೊಂಡು ತಿನ್ಬೋದು. ನಾನು ಬಂದಿರೋ ಇಬ್ಬರಿಗೆ ಈ ಜಾಗನೇ ಸಾಕು ಅನ್ನಿಸ್ತು. ಇಲ್ಲಿ ಫ್ಯಾಮಿಲಿ ಜೊತೆ ಬಂದರು ಇಲ್ಲಿ ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಸೊ ಈ ಜಾಗನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಸೊ ಇಲ್ಲಿ ವ್ಯೂ ಚೆನ್ನಾಗಿದೆ. ಪಾಪ ನಮ್ಮ ಫ್ರೆಂಡು ಎದುರ್ಕೋತವ್ರೆ ಬರೋದಕ್ಕೆ, ಕ್ಯಾಮ್ರಾ ಎದುರುಗಡೆ ಎದುರ್ಕೋತವ್ರೆ ಅಂದರೆ ಬೇಡ ಬ್ರೋ ತೋರಿಸ್ಬೇಡಿ ಅಂದವ್ರೆ. ಸೊ ಅದಕ್ಕೆ ತೋರ್ಸೋಕ್ಕಾಗ್ತಿಲ್ಲ.
ಎಂಡಲ್ಲಿ ಕೂತ್ಕೊಳ್ಳೋಣ ಅಂದ್ಕೊಂಡೆ, ಆ ಜಾಗ ಸೆಟ್ ಆಗಿಲ್ಲ. ಸೊ ಈ ಜಾಗಕ್ಕೆ ಬಂದು ಕೂತ್ಕೊಂಡಿದ್ದೀನಿ. ನಿಮ್ಗೆ ಇಲ್ಲಿ ಬಾರ್ಬಿಕ್ಯೂ ನೇಷನ್, ಹಾಂ, ಬಾರ್ಬಿಕ್ಯೂ ಕೂಡ ಸಿಗುತ್ತೆ. ಹಾಂ, ಬಾರ್ಬಿಕ್ಯೂ ಕೂಡ ಸಿಗುತ್ತೆ. ನೀವು ಬೇಕಾ ಅದಕ್ಕೂ ಬಂದು ಟ್ರೈ ಮಾಡ್ಬೋದು. ನಾನು ಬಂದಿರೋದು ಮಂಡಿಗೆ.
Hindi English sir.
ಯಾವಾಗ ಸ್ಟಾರ್ಟ್ ಮಾಡಿದ್ದು? ಹ್ಞೂ ಸರಿ, ಒಳ್ಳೇದಾಯಿತು.
अभी नहीं होगा सर, अभी पता नहीं।
ಮಂಡಿ ಮಂದಿ ಮಂದಿನಾ?
मंदी मंदी है सर, मंदी है।
ಮಂಡಿ ಅಂದ್ಬಿಟ್ಟೆ, ಸರಿ. ಮಂದಿ
यस सर,
ಎಲ್ಲಿದೆ?
यस सर, मंदी इधर है सर।
ಮೆನು ಮ್ಯಾನೇಜರ್ ಇಲ್ವಾ? ಕನ್ನಡ ಬರೋರು ಯಾರು ಇಲ್ವಾ?
सॉरी,
ನಿಮ್ಮ ಬ್ರೋ, ನಿಮ್ಗೇನು ಬೇಕು? ಅವ್ರು ಇವತ್ತು ನಾನ್ ವೆಜ್ ತಿನ್ನಲ್ಲ, ವೆಜ್ ಮಾತ್ರ. ವೆಜ್ ನಾನ್ ವೆಜ್ ತಿಂತೀರಾ?
ಇಲ್ಲ ಇಲ್ಲ ಇಲ್ಲ, ನೀವು ಮಟನ್ ಮಂಡಿ ತಗೊಳ್ಳಿ.
ಹಾಂ, ಮಟನ್ ಮಂಡಿ 439 ರೂಪಾಯಿ. ಸ್ಟಾರ್ಟಿಂಗ್ಗೆ 439 rupees right
हाँ वो क्वार्टर के लिए, एक पर्सन के लिए।
ಕ್ವಾರ್ಟರ್.
ये हाफ है, ये फुल है।
ಹಾಂ, ಕಿತ್ನಾ ಪೀಸ್ ಆತಾ?
क्वार्टर में एक पीस आएगा, फुल हाफ में दो पीस आएगा, फुल में चार पीस आएगा।
ಹಾಂ, ಫುಲ್ ಮೇ ಏಕ್ ಮಂದಿ ಖಾನಾ ಸಕ್ತಾ?
ये सर
ಅಯ್ಯೋ ದೇವ್ರಾಣೆ.
ಕ್ವಾರ್ಟರ್ ಕ್ವಾರ್ಟರ್ ಮಂಡಿ.
ಕ್ವಾರ್ಟರ್ ತೊಡೆ ಕೊಡ್ತಾನಾ? ಮತ್ತು ಮಟನ್ ಪೀಸ್ ಅಚ್ಚಾ ಏ.
ಇಲ್ಲ, ಮಟನ್ ಪೀಸ್ ಕೊಡ್ತೇನೆ ಚೆನ್ನಾಗಿ.
अच्छा है सर।
ಕ್ವಾಂಟಿಟಿ ಇದು ರೈಸ್ ಅನ್ಲಿಮಿಟೆಡ್ ಲಿಮಿಟೆಡಾ?
ना सर, नहीं सर, लिमिटेड।
Rice limited. ಕಿತ್ನಾ ಆತಾ?
मतलब वो क्वार्टर एक पर्सन के लिए इनफ आता है।
ಏನ ಆತಾ? ಏಕ್ ಪರ್ಸನ್ ಕಾ ಖಾತಾ.
हाँ पूरा इनफ आएगा। दाल तवा वेज, पालक पनीर,
ಕರಾಮ ಸ್ಪೆಷಲ್
ಸೊ ಮಂದಿನ ಆರ್ಡ್ರ್ ಮಾಡ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ, ಹೋಟ್ಲು ನೋಡಿದ ತಕ್ಷಣ ನೀವು 400 ರೂಪಾಯಿ ಕೊಡಬೇಕಾ ಅಂತೀರಾ.
पनीर मखनी आएगा,
ನೋಡೋಣ, ಫಸ್ಟು ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ.
ಲಾಹೋರಿ ಪನ್ನೀರ್ ಮಸಾಲ
400 ರೂಪಾಯಿ ಕೊಡಬೇಕಾ ಅನ್ನೋದಕ್ಕಿಂತ ಟೇಸ್ಟ್ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಕೆಲವೊಂದು ಕಡೆ ಈ ತಿಂದು ಇಷ್ಟ ಆಗದೆ ಇರೋದು ಇರುತ್ತೆ.
लाहौरी पनीर मसाला,
ಫಸ್ಟು ಟೇಸ್ಟ್ ಮಾಡ್ತೀನಿ, ಇಷ್ಟ ಆದರೆ ಪಕ್ಕ ನಿಮ್ಗೆ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಲೇ
और सऊदी शराब
जग वाला,
ಹೇಳ್ತೀನಿ.
हाँ जगह
ಸೊ ನಿಮಗೆ ಈ ಇದು ಬಂದು ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತಲ್ಲ, ಆವಾಗ ಬಂದು ಆರಾಮಾಗಿ ತಿನ್ಬೋದು.
एक जग
ಆರಾಮಾಗಿ ತಿನ್ಬೋದು ಅಂತನಲ್ಲ, ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ. ಒಟ್ಟಿನಲ್ಲಿ ನಾನು ಬಂದಿರೋ ಜಾಗ ಇದು ಎಂಪೈರ್ ಅವ್ರದ್ದು. ಇದು ಹೆಸರು ಬಂದು
करामा.
ಕರಮ್ ಅಂತ. ಸೊ ಫ್ರೆಂಡ್ ಕರ್ಕೊಂಬಂದಿದ್ದಾರೆ, ನಾನು ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದೀನಿ ಫುಡ್ಡೆಲ್ಲ ಹೆಂಗಿರುತ್ತೆ ಅಂತ.
दो सलाद स्टार्टिंग के लिए।
ಸೊ ಈಗ ಆರ್ಡ್ರ್ ಮಾಡ್ತಾ ಇದ್ದೀವಿ.
ये सलाद कौन सा है?
ನಾನು ನಾನ್ ವೆಜ್ ಹೇಳ್ಬಿಟ್ಟಿದ್ದೀನಿ.
कुछ देख रहा था, फैंसी दिख रहा था, पता नहीं चला कौन सा है।
ಮಟನ್ ಮಂದಿ, ಚಿಕನು ಇದೆ ನಿಮಗೆ, ಮಟನು ಇದೆ.
एक ग्रीन सलाद है जो कैरेट ऑनियन कुकुम्बर आता है।
ಚಿಕನ್ ಬಂದು ಚಿಕನ್ ಕ್ವಾರ್ಟರ್ ಕಿತ್ನಾ?
वो नहीं, वो नहीं,
चिकन क्वार्टर 289 sir.
Chicken ಬಂದು 289 ರೂಪಾಯಿ. ಕನ್ನಡ ಒಂಚೂರು ಬರಲ್ಲ ಅಲ್ಲ?
सॉरी
ಕನ್ನಡ ಒಂಚೂರು ಬರಲ್ಲ, ಇವನು ಕನ್ನಡನೇ ಅರ್ಥ ಆಗ್ತಾಯಿಲ್ಲ, ಬಿಡಿ ಹೋಗಲಿ. 289 ರೂಪಾಯಿ ಚಿಕನ್ನು. ಮಟನ್ ಬಂದು 439 ರೂಪಾಯಿ. ಪ್ರಾನ್ಸ್ ಬಂದು 349 ರೂಪಾಯಿ.
सलाद है दो टाइप, तीन टाइप है। एक रशियन सलाद है और एक ग्रीन सलाद है जो कैरेट ऑनियन कुकुम्बर के साथ आता है, और एक अरेबियन मुसलमान सलाद है, उसमें आता है बाबा गनूज, हुम्मुस और तब्बुले,
ಫುಲ್ ಬಂದು 1699 ರೂಪಾಯಿ. ಈ ಫುಲ್ ನೀವು ತಗೋಬೇಕು ಅಂತಂದರೆ ನಿಮ್ಮ ಗ್ಯಾಂಗ್ ಜೊತೆ ಬರಬೇಕು, ಒಬ್ರಿಬ್ಬರಲ್ಲ. ಬಂದರೆ ಒಂದು 5 ಜನ ಬಂತು ಅಂದರೆ 5 ಜನ 4 ಸತಿ, 5 6 ಜನ. ಕಿತ್ನ ಮಂದಿ ಖಾತಾ ಫುಲ್? ಎಷ್ಟು ಜನ ತಿನ್ಬೋದು?
फुल में 4 से 5 लोग आराम से शेयर कर सकते
4 ಜನದಿಂದ 5 ಜನ ತಿನ್ಬೋದಂತೆ ಫುಲ್ಲು. ಸೊ ಅದೇ 5 ಜನ ಬಂದು ನೀವು ಶೇರ್ ಮಾಡ್ಕೊಂಡು ತಿಂದರೆ ಅಲ್ಲ ಡಿವೈಡ್ ಮಾಡ್ಕೊಳ್ಳಿ, 1700 ರೂಪಾಯಿಗೆ ಎಷ್ಟು ಜನ ತಿನ್ಬೋದು ಅಂತ.
वो वेज में, वेज है ना, उसमें कुछ नॉन वेज वो अरेबियन वाला सलाद कुछ भी है
ಸೊ ನೀವು ಅದನ್ನು ತೊಗೋಬೋದು. ಸೊ ಹಂಗೆ ಮೆನು ಕೂಡ ನೋಡ್ಕೊಬಿಡಿ.
हैं।
वो।
ಸೊ ಇಲ್ಲಿ ಮೆನು ಇದೆ.
छोटा वाला दे दूँ,
हाँ अच्छा होगा ना?
ಇದಿಷ್ಟು. ಇನ್ನು ಫುಡ್ಡು ಆರ್ಡ್ರ್ ಮಾಡಾಗಿದೆ, ಇನ್ನು ಬರೋದೊಂದು ಬಾಕಿ.
ये सलाद आएगा।
ನಾನು ಮಟನ್ ಮಂದಿ ಕ್ವಾರ್ಟರ್ ತೊಗೊಂಡಿದ್ದೀನಿ, ಮತ್ತು ನಮ್ಮ ಫ್ರೆಂಡು ರೋಟಿ ತೊಗೋತಿದ್ದಾರೆ.
और वो है क्या?
बाबा गनूज है, हमूस है,
ಇದು ಸೌದಿ ಚಾಂಪಿಯನ್ ಅಂತ, ಚಾಂಪಿಯನ್ ಅಲ್ಲ ಚಾಂಪಿಯನ್, ಕರೆಕ್ಟ್ ಅಲ್ಲ? ಸೊ ನಾನು ಆರ್ಡ್ರ್ ಮಾಡಿದ್ದಲ್ಲ, ಫ್ರೆಂಡ್ ಆರ್ಡ್ರ್ ಮಾಡಿದ್ದು. ಇದು ನಾರ್ಮಲಾಗಿ ಅವ್ರು ಇಲ್ಲಿ ಬಂದಾಗೆಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಕುಡಿತಿದ್ರಂತೆ. ಸೊ ಅದಕ್ಕೆ ಟ್ರೈ ಮಾಡಿಬ್ರು, ತುಂಬಾ ಹೆಲ್ತಿ ಅಂತಂದರು. ಸೊ ಅದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಅವ್ರಿಗೆ ಆರ್ಡ್ರ್ ಮಾಡಿರೋದೇ ನಾನು ಗೊತ್ತಿರಲಿಲ್ಲ ಇದನ್ನು. ನಾನೇ ಶಾಕ್ ಆದೆ, ಅದನ್ನೇ ಕೇಳಿದೆ ಬಂದಿದ್ದ ತಕ್ಷಣ, ಬ್ರೋ ಏನು ಫ್ರೀನಾ ಅಂತ. ಇಲ್ಲ ಬ್ರೋ ನಾನು ಆರ್ಡ್ರ್ ಮಾಡಿದ್ದೀನಿ ಅಂತಂದರು. ಸೊ ಇನ್ನು ಕುಡಿಯೋಣ, ಚೆನ್ನಾಗಿದೆ. ಏನರಿಂದ ಮಾಡಿರ್ತಾರೆ ಗೊತ್ತಾ?
ಈ ವೆಜಿಟೇಬಲ್ಸ್ ಇದು ಫ್ರೂಟ್ಸ್ ಹಾಕಿದಾರಲ್ಲ, ಅದ್ರ ಜೊತೆಗೆ ಆ್ಯಪಿ ಥರ ಆ್ಯಪಲ್ ಜ್ಯೂಸು ಮತ್ತು ಸೋಡಾ ಇವೆಲ್ಲ ಹಾಕಿ ಒಂದು 4-5 ಅವರ್ಸು ಇಡ್ತಾರೆ, ಈ ಹಣ್ಣಿನ ರಸಗಳೆಲ್ಲ ಹೀರ್ಕೊಳ್ಳಿ ಅಂತ.
ಹ್ಯಾಪಿ ಜ್ಯೂಸು. ಓಕೆ ಓಕೆ, ಲೈಕ್ ಹೆಂಗೆ ಅಂದರೆ ಇದರ ಫ್ರೂಟ್ಸ್ ಇದೆ, ಆ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಅದಕ್ಕೆ ಹ್ಯಾಪಿ ಜ್ಯೂಸು ಸೋಡಾ ಎಲ್ಲ ಹಾಕಿ ಒಂದು 2 to 5 hours ಬಿಟ್ಟಿರ್ತಾರಂತೆ. ಸೊ ಅದು ರಸ ಎಲ್ಲ ಹೀರ್ಕೊಳ್ಳಿ ಅಂತ ಆಮೇಲೆ ನಮಗೆ ತೊಗೊಂಡು ಕೊಡ್ತಾರಂತೆ. ಒಂಥರ ಚೆನ್ನಾಗಿದೆ. ಇದು ಬಂದು ಎಷ್ಟಿತ್ತು ಬ್ರೋ ಮೆನುಲಿ? ನಾನು ನೋಡಿಲ್ಲ. ಸರಿ, ಆಮೇಲೆ ತಿಳಿಸ್ಕೊಡ್ತೀನಿ. ಮೆನು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಯೂಶ್ವಲಿ ಇದು ಬಂದು ಎಷ್ಟು 300 ರುಪೀಸ್ ನೀವು ಹೇಳಿದ್ದು. ಇಷ್ಟು ಸೈಜ್ ಬಂದು ನಿಮಗೆ 300 ರುಪೀಸ್. ಆರಾಮಾಗಿ ಇದು 3ರಿಂದ 4 ಜನ ಕುಡಿಬೋದು. ಒಬ್ಬನೇ ಕುಡಿತೀನಿ ಅಂತಂದರೆ ಅಲ್ಲ ಆಗಲ್ಲ, ಇಬ್ಬರು ಎರಡೆರಡು ಲೋಟ ಇದು ಮಾಡ್ಕೋಬೋದು. 3ರಿಂದ 4 ಜನ ಕುಡಿಬೋದು ಆರಾಮಾಗಿ. ಇದು ಪ್ರೈಸ್ 300-400 ರೂಪಾಯಿ. ನಾನು ತಿಳಿಸ್ಕೊಡ್ತೀನಿ. ಬೈ ಪ್ರೈಸ್ ಕಿತ್ನಾ? 325 ರುಪೀಸ್. ಇದು ಪ್ರೈಸ್ ಬಂದು 325 ರುಪೀಸ್.
Mandi mutton soup.
ಕರೆಕ್ಟಾಗಿ ಮಡಗಿಲ್ಲ, ನಾನೇ ಮಾಡ್ಕೋತೀನಿ. ಹಾಂ, ಏಕೆ? ಹಾಂ ಸರ್ ಕೊರು.
Mutton का पीस
ಹಾಂ
राइस और
ಹಾಡಲ್ಲ. 480 ಚಿಲ್ಲರೆ ಅನ್ಸುತ್ತೆ, 480 ಚಿಲ್ಲರೆ. ಪ್ರೈಸಸ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡ್ಕೊಬಿಡಿ. ಒಂದು ದೊಡ್ಡ ಪೀಸ್ ಕೊಟ್ಟವ್ರೆ, ಪಕ್ಕ ಮಟನ್ ಪೀಸೆ. ಆಮೇಲೆ ತಲೆಯಲ್ಲಿ ಏನೇನು ಓಡ್ತಿದೆ ಇತ್ತೀಚೆಗೆ ಅದೆಲ್ಲೇನಿಲ್ಲ, ಪಕ್ಕ ಮಟನ್ ಪೀಸೆ. ಸೊ ಈಗ ಟೇಸ್ಟ್ ಮಾಡೋದೊಂದು ಬಾಕಿ. ಅದಕ್ಕಿಂತ ಮುಂಚೆ ಇಲ್ಲಿ ನಿಮಗೆ ಮಟನ್ ಸೂಪ್ ಕೊಡ್ತಾರೆ ಇದಕ್ಕೆ. ಸೊ ಅದನ್ನು ಒಂದು ಸತಿ ಕುಡಿದ್ಬಿಡ್ತೀನಿ. ಮಟನ್ ಸೂಪ್ ಕ್ವಾಲಿಟಿ ಅಂತೂ ಮಸ್ತಾಗಿದೆ, ಟೇಸ್ಟು ಅಷ್ಟೇ ಅಷ್ಟೇ ಸಕ್ಕತ್ತಾಗಿದೆ. ಖಾರ ಮಾಡ್ಬಿಡ್ತಾರೆ, ಇಲ್ಲ ಘಾಟ್ ಹೊಡೆಯೋ ಥರ ಮಾಡ್ಬಿಡ್ತಾರೆ. ಘಾಟ್ ಇರಬೇಕು, ಎಷ್ಟಿರಬೇಕು ಅಷ್ಟೇ. ಆ ಮಟನ್ ಫ್ಲೇವರ್ ಸಿಗಲ್ಲ, ಬರೀ ಮೆಣಸು ತುಪ್ಪ ಆ ಫ್ಲೇವರ್, ಅದ್ರ ಬದಲು ರಸಮೇ ಕುಡಿಬೋದು ಒಂದೊಂದು ಕಡೆ ನಾನು ಹೇಳ್ತೀನಿ. ಇಲ್ಲಿ ಆ ಮಟನ್ದು ಫ್ಲೇವರು ಬಾಯಿಗೆ ಚೆನ್ನಾಗಿ ಸಿಗ್ತಿದೆ ಆ ಸೂಪಲ್ಲಿ, ತುಂಬಾ ಚೆನ್ನಾಗಿದೆ ಆ ಫ್ಲೇವರು. ಇನ್ನು ಈ ಮಟನ್ ಪೀಸು ಇಲ್ಲಿ ನೋಡ್ತಾ ಇದ್ದೀರಾ, ಮಟನ್ ಪೀಸು. ಬ್ರೋ ಲೈಟ್ ಬಿಡಿ ಬ್ರೋ.
ಇಲ್ಲಿ ನೋಡ್ತಿದ್ದೀರಾ ಪೀಸು ಕ್ವಾಲಿಟಿ ಹೆವಿ ಆಗಿದೆ. ಕ್ವಾಲಿಟಿ, ಮಟನ್ ಕ್ವಾಲಿಟಿ ಪಕ್ಕಾ ಮಟನ್ನೇ, ಟೆನ್ಷನ್ನೇ ಇಲ್ಲ. ಟೇಸ್ಟ್ ಮಾಡೋದೊಂದು ಬಾಕಿ, ಟೇಸ್ಟ್ ಇನ್ನೂ ಮಾಡಿಲ್ಲ, ನೋಡೋಣ ಟೇಸ್ಟ್ ಹೇಗಿದೆ ಅಂದರೆ ನಾನು ಟ್ರೈ ಮಾಡಬೇಕು. ಯೂಶ್ವಲಿ ಮಟನ್ ಹಿಂಗೆ ಎತ್ಕೊಂಡು ರೈಸ್ ಮೇಲೆ ಹಾಕಿ ಮಟನ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಬೆಂದಿದೆ. ಅಂದರೆ ಇಲ್ಲೆಲ್ಲ ತುಂಬ ಸ್ಪೈಸಿ ಗೀಸಿ ಎಲ್ಲ ಮಾಡಲ್ಲ, ಮೈಲ್ಡಾಗಿದೆ. ಸ್ಪೈಸಿ ಇಷ್ಟಪಡೋರು, ನಾನು ಸ್ಪೈಸಿ ಇಷ್ಟಪಡೋರಿಗೆ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ಇದು ತೀರಾ ಮೈಲ್ಡ್ ಇದೆ. ರೈಸು ಅಷ್ಟೇ, ಆರಾಮಾಗಿ ರೈಸ್ನ ತಿನ್ಬೋದು ನೀವು. ಅಂದರೆ ಭಾರ ಅನಿಸ್ತಾ ಇಲ್ಲ, ಹೆವಿ ಅನಿಸಲ್ಲ, ಚೆನ್ನಾಗಿದೆ. ಮಟನ್ ಕ್ವಾಲಿಟಿನೂ ಸಖತ್ತಾಗಿದೆ. ಬಟ್ 480 ರೂಪಾಯಿ ನಾನು ಏನಂತೀನಿ ಅಂದರೆ ಹೆವಿಯಾಗಿ ತಿನ್ನೋರಿಗೆ ಇದು ಸಾಕಾಗಲ್ಲ. ವರ್ತ ಅಂತಂದರೆ ಟೇಸ್ಟ್ ವೈಸು ಕ್ವಾಲಿಟಿ ವೈಸ್ ನೋಡ್ತೀನಿ ಅಂದರೆ ವರ್ತಿದೆ. ಹೊಟ್ಟೆ ತುಂಬ ತಿಂತೀನಿ ಅಂತಂದರೆ ಹೊಟ್ಟೆ ತುಂಬಲ್ಲ. ಒಟ್ನಲ್ಲಿ ಒಂಥರ ಇಷ್ಟ ಆಯಿತು. ನೀವು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು, ಮಂಡಿ ಟ್ರೈ ಮಾಡಬೇಕು, ಅಥವಾ ಕ್ವಾಲಿಟಿ ಚೆನ್ನಾಗಿರಬೇಕು, ಆ ಥರ ಎಲ್ಲ ನೀವು ತಲೆಯಲ್ಲಿತ್ತು ಅಂತಂದರೆ ಇಲ್ಲಿ ಆರಾಮಾಗಿ ಬಂದು ತಿನ್ಬೋದು. 480 ರೂಪಾಯಿ ಇದಕ್ಕೆ ಜಾಸ್ತಿನಾ ಅಂತಂದರೆ ನನಗೇನೋ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತು. ಬಟ್ ಕ್ವಾಲಿಟಿ ವೈಸ್ ಜಾಸ್ತಿ ಅಂತ ಅನ್ಸಲ್ಲ ನನಗೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅದೇ ನಾನು ಹೇಳ್ತೀನ, ನಾರ್ಮಲ್ ನಾವು ನಾಟಿ ಸ್ಟೈಲ್ಗೆ ಹೋಗಿ ಮಟನ್ ಬಿರಿಯಾನಿ ತಿಂದು 280 ರೂಪಾಯಿ ತಿಂದು ಇದು ಕೊಡಬೇಕಾ ಅಂತ ತಲೆಯಲ್ಲಿ ಬಂದೇ ಬರುತ್ತೆ, ಅದೆಲ್ಲ ತಲೆಯಲ್ಲಿ ಓಡುತ್ತೆ. ಬಟ್ ಕ್ವಾಲಿಟಿ ಮಟನ್ನು ಟೇಸ್ಟು ತುಂಬಾ ಚೆನ್ನಾಗಿದೆ. ಸೊ ಆ ಥರ ನೋಡಿದ್ರೆ ನನಗೆ ವರ್ತ್ ಅನ್ನಿಸ್ತು. ಈ ಥರ ನೋಡಿದ್ರೆ ಅಂದರೆ ಎರಡು ಥರನೂ ನೋಡಬೇಕಲ್ಲ, ಎರಡು ಥರನೂ ವೀಡಿಯೋ ಮಾಡೋದ್ರಿಂದ ಎರಡು ಥರನೂ ನೋಡೋದ್ರಿಂದ ಈ ಥರ ನೋಡಿದ್ರೆ ನನಗೆ ಓಕೆ ಓಕೆ ಅನ್ನಿಸ್ತು. ಈ ಥರ ನೋಡಿದ್ರೆ ತುಂಬಾ ವರ್ತಿದೆ, ಯಾಕಂದರೆ ಕ್ವಾಲಿಟಿ ಮೇಯ್ನ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿನೂ ಓಕೆ. ಸೊ ಜನ ತುಂಬ್ತಾ ಇದ್ದಾರೆ, ಕ್ರೌಡ್ ಆಗ್ತಾ ಇದೆ. ಸೊ ನೀವು ನಾಟಿ ಸ್ಟೈಲ್ ಬಿಟ್ಟು ಬೇರೆ ಬೇರೆ ನೀವು ಸ್ಟೈಲ್ಗಳನ್ನ ಟ್ರೈ ಮಾಡಬೇಕು ಅಂತ ಇದ್ದರೆ ಇದು ಬಂದು ಟ್ರೈ ಮಾಡ್ಬೋದು. ಸೊ ಅರಬಿಕ್ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿ ಕಡಿಮೆ ಇರುತ್ತೆ, ಸೊ ಇಷ್ಟ ಆಗುತ್ತೆ. ಅರಬಿಕ್ ಅಲ್ಲ, ಬಂದು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಆರಾಮಾಗಿ ಬಂದು ನೀವು ಟ್ರೈ ಮಾಡ್ಬೋದು. ಬಜೆಟ್ ಫ್ರೆಂಡ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಇನ್ನು ಮಂಡಿ 439 ರೂಪಾಯಿ ಆರಾಮಾಗಿ ಕೊಡ್ಬೋದು. ನಾಟಿ ಸ್ಟೈಲ್ ನಾರ್ಮಲಾಗಿ ತಿಂತಾ ಇರ್ತೀರ, ಸ್ಪೆಷಲಾಗಿ ತಿನ್ನೋದ್ರಿಂದ. ಸೊ ಇದು ಬಂದು ಟ್ರೈ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಫುಡ್ಡೆಲ್ಲ ಚೆನ್ನಾಗಿತ್ತು, ಕ್ವಾಂಟಿಟಿ ಕೂಡ ಚೆನ್ನಾಗಿತ್ತು. ಅದರಲ್ಲೂ ಪನ್ನೀರು 999 ಅಂತೀನಿ, 199 ರೂಪಾಯಿ ಲಿಟ್ರಲಿ ವರ್ತು. ನೀವು ಹೊರಗಡೆ ತಿಂದ್ರೂ ಅಷ್ಟೇ ಬೀಳುತ್ತೆ. ಸೊ ಈ ಆ್ಯಂಬಿಯನ್ಸ್ ನೋಡಿದ ತಕ್ಷಣ ನಾವು ರಿಚ್ ಗಿಚ್ಚು ಅಂತ ಅನ್ಕೋತೀವಿ. ಇಲ್ಲೂ ಕೂಡ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಇದು ನಾರ್ಮಲ್ ನಿಮಗೆ ಡಿಸೆಂಟ್ ಬಜೆಟ್, ಏನೋ ಆ ಲೆವೆಲ್ಗೆಲ್ಲ ನೋಡಿದ ತಕ್ಷಣ ಓ ಅನ್ನೋ ಥರ ಏನಿಲ್ಲ, ಡಿಸೆಂಟ್ ಬಜೆಟ್. ಸೊ ನೀವು ಕೂಡ ಒಂದು ಟ್ರೈ ಮಾಡಿ, ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡಬೇಕು ಅಂತ, ಅರಬಿಕ್ ಸ್ಟೈಲ್ನ ಟ್ರೈ ಮಾಡಬೇಕು ಅಂತಿದ್ರೆ ಬಂದು ಆರಾಮಾಗಿ ಟ್ರೈ ಮಾಡ್ಬೋದು. ಈಗ ಪೇ ಮಾಡಿ ಮುಗಿಸ್ತೀನಿ.
ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ ಇನ್ಸ್ಟಾಗ್ರಾಮ್ಗೆ ಹೋಗಿ Undadi Gundaನ ಫಾಲೋ ಮಾಡಿ, ಹಂಗೆ ಯೂಟ್ಯೂಬ್ ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಈ ಥರ ಕಂಟೆಂಟ್ಗಳನ್ನ ಹುಡುಕ್ತೀನಿ. ಅಂದರೆ ತಲೆಯಲ್ಲಿ ಓಡ್ತಾ ಇರೋ ಕಂಟೆಂಟ್ಗಳು ಇಲ್ಲಿ ಹೋಗಿ ನಾವು ತಿನ್ಬೋದಾ ಅನ್ನೋ ಕಡೆನೂ ಹೋಗಿ ನಾವು ಟ್ರೈ ಮಾಡಿ ನಿಮಗೆ ಇಷ್ಟ ಆಗದಷ್ಟು, ಅಂದರೆ ರಿಚ್ ಆಗಿದ್ರೂ ಪರವಾಗಿಲ್ಲ, ಅಲ್ಲಿ ನಾವು ಏನು ಟ್ರೈ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಸಿಗೋಣ. ಟಾಟಾ, ಬೈ ಬೈ.